ನಮಸ್ಕಾರ ಸ್ನೇಹಿತರೆ, ಈ ವಿಷಯವು ಸ್ವಲ್ಪ ಮನಸ್ಸಿಗೆ ನೋವುಂಟು ಮಾಡುವ ಸಂಗತಿ. ಆದರೆ ಈ ವಿಷಯವು ಎಲ್ಲರಿಗೂ ಗೊತ್ತಾಗಲಿ ಎಂದು ನಾನು ನಿಮ್ಮಲ್ಲಿ ಹೇಳುತ್ತಿದ್ದೇನೆ. ದಿನಾಂಕ 22-4-2025ರಂದು ಮಂಗಳವಾರ ಸಮಯ ಮಧ್ಯಾಹ್ನ ವೇಳೆ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಅಮೀನಗಡ ಪಟ್ಟಣದಲ್ಲಿ KGS ಹೆಣ್ಣು ಮಕ್ಕಳ ಶಾಲೆಯ ಮುಂದೆ ಒಬ್ಬ ವ್ಯಕ್ತಿ ಭಾರೀ ಮಳೆ ಹಾಗೂ ಗಾಳಿ ಬಂದ ಕಾರಣ ವ್ಯಕ್ತಿ ಗಿಡದ ಬಳಿ ನಿಂತಿದ್ದನು. ಏಕಾಏಕಿ ಗಾಳಿಗೆ ಭಾರೀ ಗಾತ್ರದ ಗಿಡವೊಂದು ಆ ವ್ಯಕ್ತಿಯ ಮೇಲೆ ಬಿದ್ದಿದ್ದು ಕೆಲವೇ ಕ್ಷಣಗಳಲ್ಲಿ ತನ್ನ ಪ್ರಾಣ ಕಳೆದುಕೊಂಡಿದ್ದಾನೆ. ಈ ವಿಷಯ ಹೇಳುವುದರ ಉದ್ದೇಶ, ಯಾವುದೇ ರೀತಿಯ ಮಳೆ ಗಾಳಿ ಬಂದಲ್ಲಿ ಸುರಕ್ಷಿತವಾಗಿ ಜಾಗದಲ್ಲಿ ಇರಿ ಹಾಗೂ ಎಚ್ಚರದಿಂದಿರಿ. ಏಕೆಂದರೆ ನಾವು ಯಾವ ಸಮಯದಲ್ಲಿ ಏನು ಆಗುವುದು ಗೊತ್ತಾಗದು. ಬಹಳ ಎಚ್ಚರವಹಿಸಿ. ಮಕ್ಕಳನ್ನು ಮಳೆ ಬರುವ ಸಮಯದಲ್ಲಿ ಮನೆಯಿಂದ ಆಚೆ ಕಳಿಸಬೇಡಿ. ಯಾವ ಸಮಯದಲ್ಲಿ ಏನಾಗುತ್ತದೆ ಎಂದು ಗೊತ್ತಾಗಲ್ಲ.